ಯಾಕ್ಲೆ ಯಾಕೊಂಥರ ಸಪ್ಕಿದೆಯಲ್ಲ, ಏನಾಯ್ತು? ಅಲ್ಲ ಕಣವ, ಒಂದು ತಿಂಗಳಿಂದನೂ ಅವರು ಮುಗಿನ ನೋಡಕ್ಕೂ ಬಂದಿಲ್ಲ, ನಾನು ನೋಡಕ್ಕೂ ಬಂದಿಲ್ಲ. ಯಾವ ಬುದ್ಧಿ ಕಲ್ತಾರ ನೋಡವ. ಹೋಗ್ ಮಗ, ಹೋಗಿ ಮಾಡೋಕ್ ಬಂಗ್ವ, ನಿನ್ಗೂ ಮಾಡಕ್ಕೆ ಕೆಲಸ ಇಲ್ಲ ಕಣೆ. ಅಲ್ಲ ಕಣೆ, ಅವನಿಗೆ ಬೇಕಿಲ್ಲ ಅಂದಮೇಲೆ ನೀನೇ ತಲೆಗೆಡ್ಸ್ಕೊಂಡು ನೀನು? ಆ ಒಂದು ತಿಂಗ್ಳಾಗದೆ ನಿನ್ನ ನೋಡಕ್ ಬರೋದು ಬೇಡ. ಆ ಮಗ ಏನು ಮಾಡಿತು ಅವ್ನಿಗೆ? ಕನ್ಯೆ ಕನ್ಯಕರನ್ಗೆ ಮಗ ಏನು ಮಾಡಿತು ಅಂತ ಬಂದು ಮಗಿನ ಮಕ ನೋಡ್ಕೊಂಡು ಹೋಗ್ದಾನೆ ಬಿಟ್ಟು ಹೆಂಗ್ ಕಂಡೀಷನ್ ಆಗವನೆ ನೋಡು. ಒಂದು ಬಾಯಲ್ಲಿ ಇಟ್ಟಾಕ ಅವನ್ನ ಸರಿಯಾಗಿ ಬುದ್ಧಿ ಕಲ್ತನ್ ಬಿಡು. ನೀನು ಮಾಡಿರೋ ತಪ್ಪೆ ಇವತ್ತು ನೋಡು, ಅಕ್ಕಪಕ್ಕದಲ್ಲಿ ಎಲ್ಲವ ಎಷ್ಟು ಜನ ಕೇಳ್ತಾವ್ರೆ ಗೊತ್ತಾ, ಯಾಕೆ ನಿನ್ ಗಂಡ ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂತ. ಸರಿ ಬಿಡು, ನಿಂದೊಳೆ ಸರಿ ಆಯ್ತು. ಅಲ್ಲ ಬಂದ್ರು ಬರ್ತಾರೆ, ಬರ್ದಾರ ಇರ್ತಾರೆ, ಹೋಗು. ಅಕ್ ನಾನೆಲ್ಲ ಮಾಡನೆ ನನ್ನಿಂದ ನನ್ನಿಂದ ಅಂದ್ರೆ ಓ ನಾನೇನು ಅನ್ಬಾರ್ದಂದೆ ಅಂತ ನಾನೇನು ಮಾತಾಡ್ಲಿಲ್ಲ ಕಣವ ಹೆಣ್ಗೆ. ಫೋನ ನಿಮ್ಮ ಅವ್ವ ಸ್ನಾನ ಮಾಡ್ತಾವಳೆ, ಮುಳುಗು ಫೋನ್ ಆಮೇಲೆ ಮಾಡುವೆ ಅಂತ ಅಂದಿದ್ದ ಅಷ್ಟೇ. ಇನ್ನೇನಂದೆ? ಇನ್ನೇನು ಹೊಡೆದು ಬಿಟ್ಟಿದ್ದ ಬಡ್ದು ಬಿಟ್ಟಿದ್ನ? ಈ ವಯಸ್ಸಿಗೆ ಆ ನಾಟಕ ಕಲ್ತಿರೋದು ಅದು ಉದ್ಧಾರ ಆತದ? ಓ ಅದ್ರ ವಯಸ್ಸೇನು, ಅದ್ರ ಕತೆ ಏನು? ಹೋಗಿ ಬಾವಿಗೆ ಬೀಳೋದು ಅಂದ್ರೆ ಏನು ಅರ್ಥ? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತದೆ. ಅದ್ರ ಬಾಯಲ್ಲಿ ಇಟ್ಟಾಕ ಉದ್ಧಾರ ಆದವಾಕು ಅನ್ಯಕಾರ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು. ಅಲ್ಲ ಎಷ್ಟ್ರ ಮಟ್ಟಿಗೆ ನೋಡು, ಯಾವ ಮಟ್ಟಿಗೆ ಇದು ಮಾಡ್ಬಿಟ್ಲು ಅಂತ ಎಲ್ಲ ಉಗಿಬೇಕು ಹಂಗೆ. ಮಾತಾಡಕ್ ಮಾತೇ ಸಿಗ್ಬಾರ್ದು ನಮಗೆ, ಹಂಗೆ ಮಾಡ್ಬಿಟ್ಲು. ಸುಮ್ಮನೆ ಕೂತ್ಕೋ, ನೀನು ಮಾತಾಡಿರೋದಕ್ಕೆ ಕತೆ ಅಲ್ಲಿ ರೆಕಾರ್ಡ್ ಆಗಿತ್ತಂತಲ್ಲ, ಹೇಳಿಲ್ವಾ ರೆಕಾರ್ಡ್ ಆಗತ್ತೆ ತಂದು ತೋರಿಸ್ಬೇಕಂತ? ಯಾಕೆ ಮಾತಾಡ್ಬೇಕಾಗಿತ್ತು ನೀನು ಹೊತ್ತಿಗೆ? ಸುಮ್ಮನೆ ಇರಕ್ಕಾಗಿತ್ತಿಲ್ಲ ನೀನು, ಸುಮ್ಮನೆ ಇರಕ್ಕಿಲ್ಲ ನೀನು, ಹೆಂಗಾಡ್ತೀಯ ಅಂತ. ಅವ ಹೆಣ್ಗೆ ಯಾಕೆ ಮಾತಾಡಕ್ ಹೋಗಿದೆ ನೀನು? ಓ ಮಾತಾಡ್ತಾನೆ ಬಿಡ್ಬೇಕಾ ಬಿಡ್ಬೇಕ್ಲೇ ನಿನ್ ಗಂಡ ಮಾತಾಡ್ಸಕ್ ನನ್ನ ಮಕ್ಳು ನನ್ನ ಮಕ್ಳು ಅಂತಾನೆ. ಇವು ಇದ್ಯಾರ ಮಗ ಆಗಿತ್ತು? ನನ್ನ ಕೋಪ ತೆಗಿಲ್ವಾ? ಅದಕ್ಕೆ ಹಂಗೆ ಅಂದಿರ್ತಾನೆ ಏನಂತೆ, ಹಂಗ ಅಂದಿರ್ತಾನೆ ಏನು ಅಂತ. ಸತ್ರ ಸಾಯೋದು ಅದಿರಕ್ಕೆ ಹೋಗಿ ಸತ್ತಿರ್ ನೆಮ್ಮದಿ ಆಗೋದು. ಹೆಂಗು ಬೈಯೋರು, ಹಂಗು ಮಾತಾಡೋರು ಹಿಂಗು ಮಾತಾಡೋರು. ಅದ್ ಯಾಕೆ ಬಿದ್ದೋಗಿರೋ ಇನ್ನೂ ಸರಿಯಾಗಿರೋದು. ಅದ ಹೆಂಗಾರ ಅಲ್ಲಿ ಕಣವ, ತಿಂಗ್ಳಾಗದೆ ಒಂದ್ ದಿವಸ ನಾರೇ ತಿರುಗಿ ನೋಡ್ನಿಲ್ವಲ್ಲವ ಮುಗಿನ. ಆ ಮಗ ಬ್ಯಾಡವ ಹಂಗಾರೆ ಅವ್ರಿಗೆ. ಬ್ಯಾಡ್ದೋದ್ಕೆ ಮತ್ತೆ ಬ್ಯಾಡ್ದೋದ್ಕೆ ಕಣ್ಣೆ ಹಂಗೆ ಗಟಪ್ಪನ್ ಸುಮ್ಮನಿರೋದವನು. ಬೇಕಾಗಿರೋ ಬತ್ತಿತಿಲ್ವಾ? ಬೇಕಾಗಿದ್ರೆ ನಾನು ಎರ್ತಿ ನನ್ನ ಮಗ ಅನ್ಕ ಬರೋನು. ಹೇಳದ್ನಲ್ಲ ಅವತ್ತೇ, ನನಗೆ ನನ್ನ ಮಕ್ಕಳೇ ಮುಖ್ಯ, ನನ್ನ ಹೆಣ್ಮಕ್ಳು ನೀನೆಲ್ಲ ಅಂತ ಬಾಯ್ಬಿಟ್ಟೆಯ. ಭಾಳ ತೊಡಗಾಲಿ ನಿಮ್ಮ ಅಪ್ಪನ ಮತ್ತೆ ಕಟ್ಕೊಂಡಿನು, ನಿನ್ನ ಜೀವನ ಯಾರು ಮಾಡ್ಕೊಂಡಕ ನಾಕು. ನಾನು ಅವತ್ತೇ ಹೇಳ್ದೆ ಬೇಡ ಕಣ್ ಮಗ ಬೇಡ ಸುಮ್ಕಿರು, ಎಣ್ಣೆ ಸಂಬಂಧ ಹೆಂಗೋ ಅವ್ನಿಗೆ ಹಿರಿಯರ್ತಿ ಮಕ್ಳು ಹೆಚ್ಚೈತವೆ, ಬೇಡಕ ಸುಮ್ಕಿರು ಅಂತ ಎಷ್ಟು ಬಡ್ಕೊಂಡೆ ನಿನಗೆ. ನೀನು ಕುಂಡೆ ನಿಮ್ಮ ಅಪ್ಪನ ಮಾತು ಕಟ್ಕೊಂಡು ಅಪ್ಪ ಏನಂತ ನಾನು ಕೇಳ್ತೀನಿ ಅಂತ. ನಿಮ್ಮ ಅಪ್ಪ ಅವಳೆ ಚೆನ್ನಾಗಿ ಮಾಡ್ದ, ತಲೆ ಮೇಲೆ ಸೈಜ್ಗಳು ತಂದು ಎತ್ತಾಕ್ತಂಗೆ ಅವಳೆ ಸರಿಯಾಗಿ ಮಾಡ್ದ. ಅಯ್ಯೋ ಏನಾರು ಮಾಡ್ಕೊಗ್ರವ, ನಮ್ಗೆ ಏನತ್ತಾಗೆ ನನ್ಗೆ ಆಯ್ಕಿಲ್ಲ ಕಣ ನಿನ್ ಕುಟೆಲ್ಲ ಹೊಡೆದಾಡಕ್ಕೆ. ಫೋನ್ ಮಾಡಿದ್ನಾ? ಅಯ್ಯೋ ನೀನು ಸರಿ ಬಿಡವ, ಫೋನ ಇತ್ತಿ ನಾನು ಫೋನ್ ಮಾಡ್ರಿ ಎತ್ತಕ್ಕಿಲ್ಲ, ಇನ್ನು ಅವ್ನು ಫೋನ್ ಮಾಡ್ತಿದ್ನ. ನೀನು ಸರಿಯಾಗಿ ಹೇಳ್ತಾ ಇದ್ದಿ ಬಿಡು, ಯಾ ಫೋನು ಮಾಡಿಲ್ಲ ಏನು ಮಾಡಿಲ್ಲ ಕಣವ. ಅಲ್ಲ ಕಣವ, ಇವನೇನೋ ಮುಖ ಕೋಪ ಮಾಡ್ಕೊಂಡವನೇ ಸರಿ. ನಮ್ಮ ಅತ್ತೆ ಮಾವನಾರೇ ಮುಗಿನಾರೇ ನೋಡಕ್ ಬರ್ಬಿಡ್ದವ, ಎಂತ ಕಟ್ಕರು ಅವರು. ಹಾಂ ಬರ್ಬಿಡ್ದ ಅವ್ರಿಗೂ ಅದೇ ನೆವೆ ಅಂತ ಕಾಯ್ತಿದ್ರೇನೋ. ಒಂದು ತಿಂಗಳಾಗದೆ ಯಾರು ತಿರುಗಿ ನೋಡ್ನಿಲ್ವಲ್ಲ. ಅಯ್ಯೋ ಶಿವನೇಕ ತೋಗತ್ತಾಗೆ. ಏನು ನಾವೇ ಸರಿ ಕರಂಗಡಿಗಳು ಏನೋ ಮಾಡ್ಬಾರ್ದು ತಪ್ಪು ಮಾಡಿದ್ವ. ಬೋದಿದ್ದಿ ನೀನು ಸರಿ, ಅದನ್ನ ಒಪ್ಕೋತೀನಿ ಬೇಕಾರೆ. ಹಂಗನ್ಕೊಂಡು ನಾನೇನು ಮಾಡಿದೆ? ಹಾಂ ಅವಳೇನು ಮಾಡಿದಳ ರೋವತನೇ ಹಂಗೆ ಮಾತಾಡಿರೋದು ಅನ್ಕೊಂಡು ಬಂದು ಮಗಿನ ನೋಡ್ಕೊಂಡು ನಾನು ನೋಡ್ಕೊಂಡು ಹೋಗ್ಬೋದಲ್ವವ. ಒಂದು ತಿಂಗಳಿಂದಲೂ ತಿರುಗಿ ನೋಡಿವಲ್ಲ, ಅಷ್ಟೊಂದು ದ್ವೇಷ ಸಾಧಿಸ್ತಾರೆ ಅಂತ ನಂಗೆ ಗೊತ್ತಿತ್ತಿಲ್ಲ ಕಣವ. ಈ ಥರ ಮನ್ಸರು ಅಂತ ನಂಗೆ ಗೊತ್ತಿಲ್ಲ. ಆ ದ್ವೇಷ ಸಾಸ್ಕೊಂಡು ಸಾಸ್ಕೊಂಡು ಹೋಯ್ತಾರಲ್ಲವ ಇವರು.
ದ್ವೇಷ ಮಡಿಕೊಂಡಿರೋದಕ್ಕೆ ದ್ವೇಷ ಮಡಿಕೊಂಡಿರೋದಕ್ಕೆ ಕಡೆ ತಿರುಗಿ ನೋಡಿಲ್ಲ ಅವರು. ಇರ್ಲಿ ಓಣೆ, ಇರ್ಲಿ ಹೋಗು. ಅಲ್ಲ ಎಂತೆ ಮಾತನ್ಬಿಡ್ತಾನೆ ನೋಡು, ಏನು ಆಸ್ತಿ ಬತ್ಕಟ್ಟ ಅವರ ಏನು ಕಂಡಿಲ್ವಲ್ಲ, ಮನೆ ಕಂಡಿಲ್ವಲ್ಲ, ಮನೆಯ ಅವಳ ಹೆಸ್ರಲ್ಲೇ ಇಪ್ಪತ್ತು ಲಕ್ಷದ್ದು ಅವಳೆ ಮಡಿಕೊಳ್ಳಿ ಅಂತಾನೆ. ಏನು ಮಡಿಕಲ್ದ ಧರ್ಮ ಬುದ್ಧಿ ಕಳ ಕೊಟ್ಟಾನ. ಅಯ್ಯೋ ಮನೆದಂಗಾರ ಅಲ್ಲಿ ಇನ್ನೇನು ಬಾಂತಿ ಕರೆಗೆ ಬಂದರೋ ಇಲ್ವೋ ಅನ್ನೋದು ಅನುಮಾನ ಬಂದ್ಬಿಟ್ಟದೆ ಕಣವ. ಒಂದು ತಿಂಗಳಿಂದನೂ ತಿರುಗಿ ನೋಡ್ದವ್ರು ಇವರು. ನಾಳೆ ದಿವ್ಸಕ್ಕೆ ನನಗೆ ಒಂಬತ್ತು ತಿಂಗಳಾದ್ಮೇಲೆ ಬಾಂತಿ ಕರೆಯಕ್ಕೆ ಬಂದಾರ, ಹೆಂಗ್ ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಣವ. ಮಾಡೋದೇನು ಮಾಡಿ ಏನು ಮಾಡಿ ಅಂತ ಏನು ಕಾಲ್ ಕಟ್ಕೊಂಡು ನೀನೇ ಮೇಲ್ ಬಿದ್ದದಿಯಾ? ಮೇಲ್ ಬಿದ್ದು ಬಂದ್ರೆ ಮೂರು ಕಾಸು ಬೆಲೆ ಇಲ್ಲ ನನಗೆ. ನೀನು ಏನು ಮೇಲ್ ಬಿದ್ದು ಹೋದ್ರೆ ಮಾತ್ರ ಹತ್ತು ಪೈಸೆ ಬೆಲೆ ಇರಕ್ಕಿಲ್ಲ ಮಗ, ಹೇಳ್ತೀನಿ ಕೇಳ್ಕೊಬಿಡು. ಅದು ಯಾಕೆ ಬೇಕು, ಯಾಕೆ ಓದಿ, ಏನು ತಿನ್ನಕ್ಕೆ ಉಣ್ಣಕ್ಕಿಲ್ವಾ, ಬುತ್ಕಟ್ಟಿಲ್ವಾ, ಬಾಟಿಲ್ವಾ, ಮನಿಲ್ವಾ, ಸುಮ್ಮನೆ ಆರಾಮಾಗಿ ಇರೋದ್ ಕಲಿ ಬರ್ತಾರ ಅವರೇ ಬೇಕಾದಾರು. ನೀನಂತೂ ಯಾವುದೇ ಕಾರಣಕ್ಕೂ ಹೋಗ್ಬೇಡ ಕಣೆ ಮಗ. ನಮ್ಮ ಅವ್ವ ಹಿಂಗೆ ಅಂತಾಳ ಅಂತ ಬೇಜಾರು ಮಾಡ್ಕೋಬೇಡ. ಯಾವುದೇ ಕಾರಣಕ್ಕೂ ನೀನು ಹೋದ್ರು ಮಾತ್ರ ನೀನು ಅಡಿಯಾಳ ಆಯ್ತಿದ್ದಿ. ನಾನು ಹೇಳೋದು ಕೇಳು ನನ್ನ ಮಾತಾ.
ಥೂ ನಿನ್ನ ನೋವುನ ಅದನ್ನೇ ಹೇಳ್ಕೊಡು, ಎಲ್ಲರೇ ಗಂಡ ಮನೆ ಬಾಟ ಮಾಡು ಅಂತ ಹೇಳ್ಕೊಡ್ಬೇಡ, ಬರೀ ಮನೆ ಹಾಳು ಬುದ್ಧಿನೇ ಹೇಳ್ಕೊಡ ಹೆಣ್ಗೆ.
ನಾನೇ ಮನೆ ಬುದ್ಧಿ ಕೊಡ್ತಿದ್ದನು, ನೀನು ಸರಿಯಾಗಿ ಹೇಳ್ತಿದ್ದೀಯೇ ಅಲ್ಲ. ಒಂದು ತಿಂಗಳಾಗದೆ ಹಾ ಏನು ಏನು ಮಾಡ್ಬಾರ್ದು ಮಾಡ್ದ, ಏನು ಆಮೇಲೆ ಮಾಡ್ತೀನಿ ಸುಮ್ಕಿರೋ ಅಂದೆ. ಇದೇನೋ ಬೆಣ್ಣೆ ಇಟ್ಕೊ ಹೊಡೆಯಕ್ಕೆ ಹೋಗಿದ್ದ ಫೋನಲ್ಲೇ ನುಗ್ಬಿಟ್ಟು. ಹಾಂ ಏನು ಅನ್ಬಾರ್ದು ಮಾತಂದಿದ್ದೆ ನಾನು? ಓ ಸರಿ ಬಿಡು ನೀನುವೇ ಏನು ಅನ್ಬಾರ್ದು ಮಾತಂದಿನಿ ಅನ್ಕೊಂಡು ಅವಳು ಹೋಗಿ ಬಾವಿಗೆ ಬಿದ್ದಂತೆ ಅದು ಯಾಕೆ ಬೀಳ್ತೋ, ಇಲ್ಲ ಆಡ ಗಿಡಕ್ಕೆ ಹೋಗ್ಬಿಟ್ಟು ಜಾರ್ಗಿದ್ ಬೀಳ್ತೋ ಹೆಂಗೋ. ನಾನು ಅಂದಿದ್ದು ಬೀಳ್ತಿದ್ದೆ ಗೊತ್ತಾಗ್ಬಿಟ್ಟದ ಅದು ಕಷ್ಟವೇ. ನನ್ನ ಹೋದ ತಕ್ಷಣ ಹೋಗಿ ಒಳ ಬಾವಿಗೆ ಬೀಳಕ್ಕೆ ಅದಕ್ಕೇನು ದಡ್ನಿ ಅದು. ಎಲ್ಲ ಇಕ್ಳುಗಳು ಆಟ ಆಡಕ್ಕೆ ಹೋಗವೆ, ಜಾರ್ ಬಿದ್ದವೆ. ಅದಕ್ಕೆ ಅತ್ತೆ ಒಂದು ಕೊತ್ತಿನವೇ ನಂಗೆ. ಇಲ್ದವದೆಲ್ಲ ನನ್ನ ತಲೆಗೆ ತಂದು ಸುತ್ತಿದ್ರು. ಮಾತಾಡು ಮಾತಾಡ್ಲಿಲ್ಲ ಯಾರು ಎದ್ರಕೊಂಡು ಹುಡ್ಗರು.
ಅಯ್ಯೋಯ್ಯೋ, ನೀನ್ಯಾಕೆ ಎದ್ರಕೊಂಡು ಅಡ್ಗೆಯವ ನೀನು? ನೀನು ಎದ್ರಕೊಂಡು ಅಡ್ಗೆಯ? ಮಾನ ಮರ್ವದಿರೋದಾದ್ರೆ ಏನಂದರು ಎಂತಂದರು ಅಂತ ಭಯ ಪಡ್ತಾರೆ. ನಿಂಗೇನು ಮಾನನೂ ಇಲ್ಲ ಮರ್ವದಿನೂ ಇಲ್ಲ, ಏನು ಬೇಕಾದ್ರೆ ಅನ್ಬೋದು. ಏನಂದ್ರು ತಲೆಗೆಡ್ಸ್ಕೊಳಕಿಲ್ಲ ನೀನು. ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಹಾಕೋ ನಿನ್ನ ಜನ್ಮಕ್ಕೆ. ಮಗಳು ಭಾಳ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟಲ್ಲ. ಏನು ಕಮ್ಮಿ ಮಾಡಿದ್ರು ಲ- ಲತಾ? ಏನು ಕಮ್ಮಿ ಮಾಡಿದ್ರು ನಿನಗೆ? ಓ, ಏನು ಉಣ್ಣಕ್ಕೆ ತಿನ್ನಕ್ಕೆ ಕರೆ ಮಾಡಿದ್ರು ಇಲ್ಲ ಉಸ್ಕೊತಿದ್ರು ಇಲ್ಲ ಅಲ್ತು ಕೊಡ್ತಿದ್ಲು ನಿಮ್ಮ ಅತ್ತೆ? ಏನು ಕಮ್ಮಿ ಮಾಡಿದರು? ಏನು ಕಮ್ಮಿ ಮಾಡಿದ್ರು ಅಂತ ಆ ಮಕ್ಕಳನ್ನ ತಬ್ರು ಮಕ್ಕಳು ನಂಗೆ ಇರೋ ಮಕ್ಕಳನ್ನ ಅನ್ಯಾಯವಾಗಿ ಯಾವ ಒಯ್ಕಳ್ನಂಗೆ ಹೊಟ್ಟೆ ಉಸ್ತಾರಲ್ಲ ನೀವು. ಇರಲಿ ಬಿಡು, ನಾನೇ ಹೇಳಿನಿ ಕತೆ ಫೋನ್ ಮಾಡಿದೆ. ಯಾವುದೇ ಕಾರಣಕ್ಕೂ ಇವರು ಬದ್ದಾಗಕ್ಕಿಲ್ಲ, ಇವ್ರು ದುರ್ಬುದ್ಧಿ ಇವ್ರು ಬಿಡಕ್ಕಿಲ್ಲ. ನೀನು ಐಕ್ಳು ಸಾಕೊಂಡು ನಿಮ್ದಾಗಿರಪ್ಪ ಅಂತ ಹೇಳಿವಿನಿ.
ಅಲ್ಲಕನಪ್ಪ ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು, ನಿಮ್ಮಂಥವ್ರು ಇರಬೇಕು. ಅಲ್ಲಕನಪ್ಪ ಎಲ್ಲರೂ ನನ್ನ ಮಗಳು ಬಾಳಿಂಗ್ ಆಯ್ತಾರ ಅಂತ ಬೇಜಾರು ಮಾಡ್ಕೊಳ್ಕೊಂಡಿವ್ನಿ. ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದೀಯ, ಅವ್ರಿಗೆ ಹೇಳ್ಕೊಟ್ಟಾರ, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡಪ್ಪ.
ಏನು ಏನವ ಚೆನ್ನಾಗೇ ಮಾತಾಡ್ತಾ ಇರೋದು? ನೀನು ಚೆನ್ನಾಗಿ ಮಾತಾಡಿದ್ರೆ ಇನ್ನು ಹೆಂಗೆ ಮಾತಾಡೋರು? ಏನು ಡಾಕ್ನಾಗ ಮಾತಾಡ್ತಾ ಇದಾರ? ಆಡ್ಬಾರ ಅವತಾರ ಆಡು, ಮಾಡ್ಬಾರ್ದು ಕೆಲಸ ಮಾಡು ಅಂತ ಹೇಳಿದದ. ನಿಮ್ಮ ಅವ್ವ ಯಾಕೆ ಮಾತಾಡಿದ್ಲು ಪಾಪ ವೇಣಿಗೆ? ಆ ವೇಣಿಗೆ ಮನ್ಸು ನೋವು ಹೊತ್ಕೊಂಡು ಮನ್ಸು ನೋವು ಮಾಡ್ಕೊಂಡು ಹೋಗಿ ಬಾವಿಗೆ ಆರದೆ ಅಂದರೆ ಅದಕ್ಕೆ ಎಷ್ಟು ಮನ್ಸು ನೋವಾಗಿದ್ದದು ಹೇಳು. ಇವಳು ಎಂತೆಂತೆ ಮಾತಾಡಿರ್ಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ನಾನು ಒಸಿಯಾ ಒಸಿ ಮಾತಾಡ್ಲಿಲ್ಲ ಕಣಪ್ಪ, ಭಾಳ ಮಾತಾಡಿ ಶಿಕ್ಷೆ ಬಂಧನ ಕೊಟ್ಬಿಟ್ಟೆ ಹೆಂಗೆ. ಕೂತ್ಕೋ, ನೀನೇ ಬೇಕಾದ್ರೆ ಎತ್ ಕಟ್ಬಿಡ್ತೀಯ ಇಲ್ದೋದ್ನೇ. ಏನು ಅನ್ಬಾರ್ದು ಮಾತಂದೆ ನಾನು? ಅನ್ಬಾರ್ದು ಮಾತಂದಿದ್ದ ನಾನು? ಬಾಯಿ ಬೀಳಂತ ಮತ್ತೆ ಮಡ್ಗು ಆಮೇಲೆ ಮಾಡಿವಿ ನಿಮ್ಮ ಅಮ್ಮ ನೀರಿಕತ್ತದಂದೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನ ಹೋಗಿದೆ. ಓ ಯಾರು ಸಾವಿರ ಮಾತಾಡಿದ್ರು ಇಲ್ದೋದೆಲ್ಲ ಒಪ್ಕೊಳಕತ್ತದ ನಾನು.
ಓ, ನೀನು ಒಪ್ಕೊಬಿಟ್ಟಿಯವ, ನೀನು ಮಾಡಿರೋದು ಸರಿ ಸರಿ ಅಂತ ವಾದ ಮಾಡ್ತಿರಲ್ಲ ನೀನು. ನನಗೇನು ಏನಾರು ಮಾಡ್ಕೋ, ಒಟ್ಟಿಗೆ ನಿನ್ನ ಕೈ ಯಾರ ನೀನು ನಿನ್ನ ಮಗಳು ಭಾಳ ಹಾಳು ಮಾಡಿದ್ದಂತೂ ದಿಟ್ವೆಯ. ಇನ್ನು ಯಾವುದೇ ಕಾರಣಕ್ಕೂ ಅವ್ನು ತಿರುಗಿ ನೋಡೋಣ.
ಇನ್ನೇನು ನಿಮ್ಮಂತ ಮನೆ ಅಲ್ರಿದ್ದಾಗ ಮಗಳು ಭಾಳ ಸರಿ ಮಾಡ್ದಾನೆ ಬಿಟ್ಟು ನೀನು ಅಳಿ ಮೈನ್ ಕೂಡ ಚೆನ್ನಾಗಿರೋ ನೀನು. ಇನ್ನೇನಪ್ಪ ಇಲ್ಲ ಅಳಿ ಮೈನ್ಗೆ ನನ್ನ ಮಗಳು ಹಂಗಲ್ಲ, ನನ್ನ ಎತ್ತಿ ಹಂಗಲ್ಲ ಅಂತ ಬುದ್ಧಿ ಹಾಕೊಂಡು ಬಂದು ಹೋಗಂಗೆ ಮಾಡ್ದಾನೆ ಬಿಟ್ಟು ಚಾಡಿ ಹೇಳಿ ಹೇಳಿ ನೀನೇ ಮಗಳು ಅಳಿ ಮೈನ ದೂರ ಮಾಡ್ತಾ ಕೂತಿದ್ದಿ. ನೀನು ಉದ್ದಾರ ಆಗೋ ಬುದ್ಧಿ ಕಲ್ತಿದೀಯಾ? ಮಾಡ್ ನಂಗೇನು.
ಹ್ಞೂ, ನೀನು ಜಗಳಾಡಕ್ಕೆ ನಾನು ಸರ್ವ್ ಮಾಡೋಕ್ಕೆ ಅಲ್ವಾ? ಒಳ್ಳೆ ಚೆನ್ನಾಗಿ ಹೇಳ್ತಾ ಇದಕ್ಕಲ್ಲ ನೀನುವೇ. ಅವೆಲ್ಲ ನನಗೆ ಗೊತ್ತಿಲ್ಲ ಲತಾ. ಇವಳು ಮಾತು ಕಟ್ಕೊಂಡು ನೀನು ಭಾಳ ನೀನು ಹಾಳು ಮಾಡ್ಕೊಂಡೆ ಮಾತ್ರ ಹೇಳೋದು ಕೇಳು. ನಾನು ನೆನೆ ದಿಸ್ಲು ಮಾತಾಡಿದೆ, ನನಗೆ ಎದಾರ ಇರಕ್ಕಿಲ್ವಾ? ನೆನೆ ದಿಸ್ಲು ಹಂಗಂದೆ ನಾನು, ಅಪ್ಪ ನಿಂದು ಅಮ್ಮ ಕಣಪ್ಪ, ಬಂದು ಮಗಿನಾರು ನೋಡು ಸಪ್ಪು ಕೂತ್ಕೊತಾಳೆ ಅಂತ. ನಾನು ಯಾವುದೇ ಕಾರಣಕ್ಕೂ ಬರೋಕಿಲ್ಲ ಕಣ್ಮವ. ಏನಾರೇ ಅಲ್ಲಿ ಬೇಕಾದ್ರೆ ನಾನೇನು ಮಾಡು ಮೋಸ ಮಾಡ್ತಿಲ್ಲ, ನಾನೇನು ಸಂಪಾದನೆ ಮಾಡಿಲ್ಲ. ಹೆಂಗೋ ಅವಳು ಕಾಲ್ಗುಂಡಲ್ಲಿ ಒಂದಿಷ್ಟು ದುಡ್ಡು ಕಾಸು ಮಾಡ್ಕೊಂಡೆ ಒಂದು ಮನೆನೂ ತಗೊಂಡಿವ್ನಿ. ಅದೇ ಮನೆ ಅವಳ ಹೆಸರಲ್ಲಿ ಅದೇ. ಇನ್ನೇನು ನಾನು ಇನ್ನೇನು ಸಂಪಾದನೆ ಮಾಡಿದನು? ಆ ಮನೆ ಅವಳೇ ಮಡಿಕೊಂಡು ಅವಳು ಚೆನ್ನಾಗಿರ್ಲಿ ಮುಗಿಲ್ ಸಾಕೊಂಡು. ನಾನಂತೂ ತಿರುಗಿ ನೋಡೋಕಿಲ್ಲ. ಇವತ್ತು ನನ್ನ ಮಕ್ಳಿಗೆ ಹಿಂಗೆ ಅನ್ಯಾಯವಾಗಿ ಹಿಂಗೆ ಮಾತಾಡಿದ್ಮೇಲೆ ಮುಗೀತು. ನಾನಂತೂ ಇನ್ನು ಹತ್ರಕ್ಕೂ ಸೇರ್ಸ್ಕೊಳಕಿಲ್ಲ, ನಾನು ಬರೋಕ್ಕೂ ಇಲ್ಲ ಕಣ್ಮವ ಅಂತ ಹಂಗಂತ ಹಂಗಂದ. ನಾನು ಅದ್ರ ಮೇಲೆ ಏನು ಹೇಳಕ್ಕಿದ್ದದು? ನೀವು ಮಾಡಿರೋ ಗನದಾರಿ ಕೆಲಸಕ್ಕೆ ಏನಾದ್ರು ದಬಾಯಿಸಿ ಮಾತಾಡಂಗಿದ್ದದ ನಾನು?
ಏ ಒಸಿಯಾ, ಏನು ಒಸಿಯಲ್ಲ ನಾನು ಶಿಕ್ಷೆ ಬಂದಾನೇನ ಕೊಟ್ಟಿರೋದು. ಹೋಗೋಗು, ನಿನ್ ಜನ್ಮಕ್ಕೂ ನಿನಗೂ ಬೆಂಕಿ ಕಂದಾರು ಚೆನ್ನಾಗ್ ಆಡ್ತೀಯ ಕಣ.
ಗೊತ್ತಾಯ್ತದಿರು ಗೊತ್ತಾಯ್ತದಿರವ ಯಾರ ಬಾಳ್ಗೆ ಯಾರು ಬೆಂಕಿ ಕಂಡರು ಅಂತ. ನಿಮ್ಮಿಂದ ನಿನ್ನ ಕೈಯಾರ ನೀನು ನಿನ್ನ ಮಗಳಿಗೆ ಒಳ್ಳೆ ಸರಿಯಾಗಿ ಮಾಡ್ದೆ ಕಣ್ಬಿಡು.
ಅಯ್ಯೋಯ್ಯೋ, ಪರವಾಗಿಲ್ಲ ಕಣಪ್ಪ, ಪರವಾಗಿಲ್ಲ. ನನ್ನ ಮಗಳು ಬಳ್ಳ ಹಾಳು ಮಾಡ್ದೆ ಅಲ್ವಾ? ನನ್ನ ಮಗಳು ಇಲ್ಲೇ ಇರಲಿ. ನನ್ನ ಮಗಳನ್ನ ಏನು ಕೂಲಿ ಕಳಿಸ್ತಾ ಇಲ್ಲ, ಕಂಬಳ ಕಳಿಸ್ತಾ ಇಲ್ಲ. ನನ್ನ ಮಗಳು ಕುತ್ಕೊ ಉಣ್ಬೋದು ಸರಿಯಾ? ನನ್ನ ಮಗಳನ್ನ ಕುತ್ಕೊಂಡು ಉಣ್ಣಷ್ಟು ಆಸ್ತಿ ಮ- ಮನೆಯೆಲ್ಲ ಅದೇ ಬೇಕಾದಂಗೆ ಇನ್ಯಾರು ಕೊಡ್ಬೇಕಾಗಿತ್ತು ನೀನು? ಇನ್ನೆಲ್ಲಾರು ಇದ್ದಾಳ ಕರ್ಕ ಬಂದಿಯಾ? ನೀನು ಎತ್ತಿದ್ದಾಳೆ ಇನ್ನೊಬ್ಳು? ಆ ಹೇಳು, ನೀನು ಎತ್ತಿಗೂ ನಿನ್ಗೂ ಬೆಂಕಿ ಕ. ಎಲ್ಲಾರು ನನ್ನ ಮಗಳನ್ನ ಸರಿ ಮಾಡಮ್ಮ, ಅವಳ ಜೀವನ ಸರಿ ಮಾಡೋದಂದ್ರೆ ಬಿಟ್ಟು ನೀನು ಅವ್ನು ಕೂಡ ಸೇರ್ಕೊಂಡು ಸೇರ್ಕೊಂಡು ನಂಗೆ ಆಡಿದ್ರೆ ಎಲ್ಲ ನಾನು ಮಾಡಿದೆ ಸರಿ ಅನ್ಕೊಳಕಿಲ್ವಾ ಅವನು? ಆ ಎಲ್ಲ ನಿನ್ ತಿಳುವಳಿಕೆ ಹೇಳಿದ್ದು ಅವನಿಗೆ. ತಿಳುವಳಿಕೆ ಹೇಳ್ಕೊಂಡು ಹೆಂಗಾರೆ ಮಾಡಿ ಇಲ್ಲೇ ಇದೇ ಮನೇಲಿ ಇರ್ಸ್ಕೊಳ್ದ, ಇಲ್ಲೇ ಏನಾರು ಅಂಗಡಿ ಹಾಕದಂತ ನಾನು ಎಷ್ಟು ಆಸೆಗಿದ್ದೆ.
ಕಣವ ಹಂಗಾಸೆಗಿರೋದಕ್ಕೆ ಹಿಂಗಾಗಿರೋದು. ಆ ಮಕ್ಕಳು ನೋಡ್ಕೊತಾರೆ ಅಂತ ಹೊಟ್ಟೆವರಿಗೆ ಐಕಳನ್ನ ಹಾಸ್ಟ್ಲು ಸೇರ್ಸೋದು ಸೇರ್ಸೋದು ಅಂತ ಅಂದ್ರಿ. ಇವತ್ತು ಹೆಂಗಾಯ್ತು ನೋಡು. ಹಂಗೆ ಮತ್ತೆ ಹೊಸಿ ತಾಳ್ಮೆ ಇರಬೇಕು ಯಾವತ್ತೂ. ಒಳ್ಳೆತನ ಇದ್ರೆ ಆ ಭಗವಂತ ಕಾಪಾಡ್ತಾನೆ. ಆ ವೈಕ್ಳು ಕೇಡಿ ಅನ್ಸಕ್ಕೆ ಹೋದ್ರಿ, ಈಗ ನಿಮಗೆ ಕೇಡಾಕ ಕೂತ್ಕತ್ತು. ಅನ್ಬೋಸಿ ನನಗೇನು ಅನ್ಬೋಸು ಅಂತ. ಲತಾ, ನಿಮ್ಮ ಅವ್ವನ ಮಾತು ಕಟ್ಕೊಂಡು ನೀನು ಪೂರ್ತಿ ಅದ್ಗೆಟ್ಟೋದೆ, ಅದಂತೂ ನಿಜ ಕಣ್ ಮಗ. ಏನಾದ್ರು ಮಾಡ್ಕೋಗು. ನಮ್ಮ ಮಾತು ನೀವು ನಮ್ಮ ಮಾತ್ಕೊಳ್ಳು ಅಂದ್ರೆ ನಿಮ್ಗೆ ಹಿಡಿಯೋಕಿಲ್ಲ. ಸುಮ್ಮನೆ ಮಾತಾಡಿ ನಮ್ಗೆ ನಿಷ್ಠುರಾಗಕ್ಕೂ ಇಷ್ಟ ಇಲ್ಲ, ಸರಿಯಾ? ನಿಮ್ಮ ಇಷ್ಟ, ಹೆಂಗಾರು ಮಾಡ್ಕವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.